ಡೊನಾಲ್ಡ್ ಟ್ರಂಪ್ನಿಂದ ಭಾಗ್ಯಲಕ್ಷ್ಮಿ ರೀತಿ ಯೋಜನೆ! ಅಮೆರಿಕದಲ್ಲಿ ಜನಿಸುವ ಮಕ್ಕಳಿಗೆ ಬಂಪರ್ ಗಿಫ್ಟ್! ಸರ್ಕಾರದಿಂದಲೇ ಹೂಡಿಕೆ, ಹದಿನೆಂಟು ವರ್ಷದ ಬಳಿಕ ಡ್ರಾ. ನಮ್ಮ ಕರ್ನಾಟಕದಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ತಂದಿದ್ದ ಭಾಗ್ಯಲಕ್ಷ್ಮಿ ಯೋಜನೆ ಬಗ್ಗೆ ನಿಮಗೆ ನೆನಪಿದೆಯಾ? ಅದೇ ರೀತಿಯ ಯೋಜನೆಯನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ಅಮೆರಿಕದಲ್ಲಿ ಜಾರಿಗೆ ತರ್ತಾ ಇದ್ದಾರೆ. ಡಿಫರೆನ್ಸ್ ಏನಂದ್ರೆ, ಭಾಗ್ಯಲಕ್ಷ್ಮಿ ಯೋಜನೆ ಬರೀ ಹೆಣ್ಣು ಮಕ್ಕಳಿಗೆ ಇತ್ತು. ಟ್ರಂಪ್ ಎಲ್ಲರಿಗೂ ಈ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದು, ಮಗುವಿನ ಹೆಸರಿನಲ್ಲಿ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಲಾಗ್ತಿದೆ. ಹದಿನೆಂಟು ವರ್ಷ ಹಾಗೂ ಮೂವತ್ತು ವರ್ಷದ ಬಳಿಕ ಆ ಹೂಡಿಕೆಯ ಲಾಭ ಮಗುವಿಗೆ ಸಿಗಲಿದೆ. ಇದು ಅಮೆರಿಕದಲ್ಲಿ ಜನಿಸಿದ ಪ್ರತಿ ಮಗುವಿಗೆ ಆರ್ಥಿಕ ಭದ್ರತೆಯನ್ನ ಒದಗಿಸಲಿದೆ. ಈ ಯೋಜನೆ ಈಗ ಅಮೆರಿಕದಲ್ಲಿ ಸಂಚಲನವನ್ನ ಸೃಷ್ಟಿಸಿದೆ. Make America great again ಘೋಷಣೆಯಲ್ಲಿ ಈ ಯೋಜನೆ ಬರುತ್ತಿರುವುದು ಕೂಡ ಕುತೂಹಲವನ್ನು ಕೆರಳಿಸಿದೆ. ಏನಪ್ಪಾ ಈ ಯೋಜನೆ, ಹೇಗೆ ಪ್ಲಾನ್ ಮಾಡಲಾಗಿದೆ ಎಂಬುದನ್ನ ನೋಡ್ಕೊಂಡು ಬರೋಣ ಬನ್ನಿ. ಹೌದು, ಡೊನಾಲ್ಡ್ ಟ್ರಂಪ್ ನೇತೃತ್ವದ ಅಮೆರಿಕ ಸರ್ಕಾರ ಬೇಬಿ ಹೂಡಿಕೆ ಖಾತೆ ಎಂಬ ಹೊಸ ಯೋಜನೆಯನ್ನ ಜಾರಿಗೆ ತರ್ತಾ ಇದೆ. ಅಮೆರಿಕದಲ್ಲಿ ಜನಿಸುವ ಪ್ರತಿ ಮಗುವಿಗೆ ಆರ್ಥಿಕ ಭದ್ರತೆ ಒದಗಿಸುವ ಉದ್ದೇಶದಿಂದ ಈ ಯೋಜನೆಯನ್ನ ಜಾರಿಗೆ ತರಲಾಗ್ತಿದೆ. ಇದು ಇತ್ತೀಚೆಗೆ ಹೌಸ್ನಲ್ಲಿ ಪಾಸ್ ಆಗಿ ಸೆನೆಟ್ನಲ್ಲಿ ಅನುಮೋದನೆಗೆ ಕಾಯುತ್ತಿರುವ ಭಾರಿ ತೆರಿಗೆ ಕಡಿತ ಪ್ಯಾಕೇಜ್ನ ಬಿಗ್ ಬ್ಯೂಟಿಫುಲ್ ಬಿಲ್ನ ಭಾಗವಾಗಿದೆ. ಈ ಪ್ರಸ್ತಾಪ ಅಮೆರಿಕದಲ್ಲಿ ಸಂಚಲನವನ್ನ ಮೂಡಿಸಿದ್ದು, ಈ ಮೂರು ವರ್ಷದ ಅವಧಿಯಲ್ಲಿ ಹುಟ್ಟುವ ಮಕ್ಕಳಿಗೆ ಟ್ರಂಪ್ ಬಿಗ್ ಗಿಫ್ಟ್ ಅನ್ನ ನೀಡಿದ್ದಾರೆ. ಏನಿದು ಬೇಬಿ ಇನ್ವೆಸ್ಟ್ ಅಕೌಂಟ್ ಯೋಜನೆ? ಫೆಡರಲ್ ಸರ್ಕಾರದಿಂದ ಸಾವಿರ ಡಾಲರ್ ಹೂಡಿಕೆ, ಪಾಲಕರು ದಾನಿಗಳಿಗೂ ಹೂಡಿಕೆಗೆ ಅವಕಾಶ. ಏನಿದು ಯೋಜನೆ ಎಂಬುದನ್ನು ನೋಡಿದರೆ, ಟ್ರಂಪ್ ಸರ್ಕಾರ ಇಟ್ಟಿರುವ ಪ್ರಸ್ತಾಪದ ಪ್ರಕಾರ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೆಂಟರ ನಡುವೆ ಜನಿಸುವಂತಹ ಪ್ರತಿಯೊಬ್ಬ ಅಮೆರಿಕನ್ ನವಜಾತ ಶಿಶುವಿನ ಹೆಸರಿನಲ್ಲಿ ಫೆಡರಲ್ ಸರ್ಕಾರ ಹೂಡಿಕೆ ಅಕೌಂಟ್ ಅನ್ನ ಓಪನ್ ಮಾಡಲಿದೆ. ಆರಂಭಿಕವಾಗಿ ಫೆಡರಲ್ ಸರ್ಕಾರ ಸಾವಿರ ಡಾಲರ್ ಅನ್ನ ಷೇರು ಮಾರುಕಟ್ಟೆಗೆ ಲಿಂಕ್ ಆದ ಮ್ಯೂಚುವಲ್ ಫಂಡ್ ಅಥವಾ ಇಂಡೆಕ್ಸ್ ಫಂಡ್ನಲ್ಲಿ ಹೂಡಿಕೆ ಮಾಡಲಿದೆ. ಅದಲ್ಲದೆ ಕೇವಲ ಸರ್ಕಾರದ ಹಣ ಮಾತ್ರವಲ್ಲದೆ ಮಗುವಿನ ಪೋಷಕರು, ಧಾರ್ಮಿಕ ಸಂಸ್ಥೆಗಳು ಅಥವಾ ಖಾಸಗಿ ದಾನಿಗಳು ವಾರ್ಷಿಕವಾಗಿ ಐದು ಸಾವಿರ ಡಾಲರ್ವರೆಗೆ ಹೆಚ್ಚುವರಿ ಹಣವನ್ನು ಈ ಖಾತೆಗೆ ಜಮಾ ಮಾಡಬಹುದು. ಮಗುವಿಗೆ ಹದಿನೆಂಟು ವರ್ಷ ತುಂಬುವವರೆಗೆ ಖಾತೆಯ ನಿರ್ವಹಣೆಯನ್ನ ಪೋಷಕರು ಅಥವಾ ಕಾನೂನುಬದ್ಧ ಪಾಲಕರು ನೋಡಿಕೊಳ್ತಾರೆ. ಹದಿನೆಂಟು ವರ್ಷ ಆದ್ಮೇಲೆ ಎಲ್ಲ ಹಣ ಮಗುವಿಗೆ ಸಿಗುತ್ತಾ? ಹಣ ಬಳಕೆಗೆ ಟ್ರಂಪ್ ಸರ್ಕಾರದ ಷರತ್ತು ಏನು?
ಈ ಹೂಡಿಕೆ ಖಾತೆಯಲ್ಲಿರುವ ಹಣವನ್ನ ಮಗುವಿಗೆ ಹದಿನೆಂಟು ವರ್ಷ ತುಂಬಿದಾಗ ಭಾಗಶಃ ಹಿಂಪಡೆಯಬಹುದು. ಆದರೆ ಅದನ್ನು ಶಿಕ್ಷಣ, ವೃತ್ತಿಪರ ತರಬೇತಿ ಅಥವಾ ಮೊದಲ ಮನೆ ಖರೀದಿಸುವಂತಹ ನಿರ್ದಿಷ್ಟ ಉದ್ದೇಶಗಳಿಗೆ ಮಾತ್ರ ಬಳಸಬೇಕು ಎಂಬ ಷರತ್ತುಗಳನ್ನು ಹಾಕಲಾಗಿದೆ. ಆದರೆ ಮಗುವಿಗೆ ಮೂವತ್ತು ವರ್ಷ ತುಂಬಿದಾಗ ಖಾತೆಯಲ್ಲಿರುವ ಸಂಪೂರ್ಣ ಹಣವನ್ನ ಯಾವುದೇ ನಿರ್ಬಂಧವಿಲ್ಲದೆ ಹಿಂಪಡೆಯಲು ಅವಕಾಶವಿದೆ. ಈ ಯೋಜನೆಗೆ ಡೆಲ್, ಉಬರ್, ಗೋಲ್ಡ್ಮನ್ ಸ್ಯಾಕ್ಸ್ನಂತಹ ದೊಡ್ಡ ಕಂಪನಿಗಳ ಮುಖ್ಯಸ್ಥರು ಬೆಂಬಲ ಸೂಚಿಸಿದ್ದಾರೆ. ಯೋಜನೆ ಜಾರಿಯಾದರೆ ಸರ್ಕಾರದ ಸಾವಿರ ಡಾಲರ್ ಜೊತೆಗೆ ಅಷ್ಟೇ ಮೊತ್ತವನ್ನ ನಾವು ಕೂಡ ನಮ್ಮ ಉದ್ಯೋಗಿಗಳ ಮಗುವಿನ ಹೆಸರಲ್ಲಿ ಹೂಡಿಕೆ ಮಾಡ್ತೇವೆ ಅಂತ ಡೆಲ್ ಟೆಕ್ನಾಲಜೀಸ್ ಈಗಾಗಲೇ ಘೋಷಿಸಿದೆ. ಇದು ಯೋಜನೆಗೆ ಪಾಸಿಟಿವ್ ಲುಕ್ ಅನ್ನು ನೀಡಿದ್ದು, ಅಮೆರಿಕದಲ್ಲಿನ ಉದ್ಯೋಗಿಗಳ ಮಕ್ಕಳಿಗೆ ಆರ್ಥಿಕ ಭದ್ರತೆ ಸಿಗಲಿದೆ. ಬಿಗ್ ಬ್ಯೂಟಿಫುಲ್ ಬಿಲ್ನ ಭಾಗವಾಗಿ ಈ ಬೇಬಿ ಇನ್ವೆಸ್ಟ್ ಅಕೌಂಟ್ ಯೋಜನೆ ಪ್ರಾರಂಭಿಸಲಾಗ್ತಾ ಇದೆ. ಐತಿಹಾಸಿಕ ತೆರಿಗೆ ಕಡಿತ, ಹೆಚ್ಚಿದ ಮಕ್ಕಳ ತೆರಿಗೆ ಕ್ರೆಡಿಟ್, ಹೆಚ್ಚಿನ ವೇತನ ಮತ್ತು ಗಮನಾರ್ಹ ಆರ್ಥಿಕ ಬೆಳವಣಿಗೆಯೊಂದಿಗೆ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅಮೆರಿಕಾದಂತಹ ಮಧ್ಯಮ ವರ್ಗದ ಕುಟುಂಬಗಳ ಜೀವನವನ್ನ ಬದಲಾಯಿಸುತ್ತದೆ ಅಂತ ಟ್ರಂಪ್ ಸರ್ಕಾರ ಹೇಳಿಕೊಂಡಿದೆ. ಆದರೆ ಬಿಗ್ ಬ್ಯೂಟಿಫುಲ್ ಬಿಲ್ಗೆ ಭಾರಿ ವಿರೋಧ ವ್ಯಕ್ತವಾಗಿದೆ. ಜೊತೆಗೆ ಈ ಬೇಬಿ ಇನ್ವೆಸ್ಟ್ ಅಕೌಂಟ್ ಯೋಜನೆಗೂ ಹಲವು ವಿರೋಧ ವ್ಯಕ್ತವಾಗಿದೆ. ಈಗಾಗಲೇ ಅಸ್ತಿತ್ವದಲ್ಲಿರುವ ಐನೂರ ಇಪ್ಪತ್ತೊಂಬತ್ತು ಯೋಜನೆಗಳಂತಹ ಉಳಿತಾಯ ಆಯ್ಕೆಗಳಿಗೆ ಹೋಲಿಸಿದರೆ ಇದರಲ್ಲಿ ತೆರಿಗೆ ಪ್ರಯೋಜನಗಳು ಕಡಿಮೆ ಮತ್ತು ದೀರ್ಘಾವಧಿಯ ಆದಾಯವು ಅಷ್ಟು ಪ್ರಬಲವಾಗಿಲ್ಲದಿರಬಹುದು ಅಂತ ಹಲವರು ಯೋಜನೆಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕದ ಮುಂದಿನ ಪೀಳಿಗೆಗೆ ಆರ್ಥಿಕ ಭದ್ರತೆ ಒದಗಿಸುವ ಬೇಬಿ ಇನ್ವೆಸ್ಟ್ ಅಕೌಂಟ್ ಯೋಜನೆ ಅಮೆರಿಕದಲ್ಲಿ ಸಂಚಲನವನ್ನ ಸೃಷ್ಟಿಸಿದೆ. ಹಲವರು ಈಗಾಗಲೇ ಯೋಜನೆಗೆ ಬೆಂಬಲವನ್ನ ನೀಡಿ ತಮ್ಮ ಉದ್ಯೋಗಿಗಳ ಮಕ್ಕಳ ಹೆಸರಲ್ಲಿ ಹೂಡಿಕೆ ಮಾಡಲು ನಿರ್ಧರಿಸಿರುವುದು ಯೋಜನೆಗೆ ಪಾಸಿಟಿವ್ ಲುಕ್ ಅನ್ನ ನೀಡಿದೆ. ಮುಂದೆ ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಕಾದ್ ನೋಡಬೇಕು.